ಏಳು ಪಟ್ಟು ಹೆಣ್ಣಿಗೆ ಕಾಮಿದ್ದಾಗ ಒಂಟು ಪಟ್ಟು ಗಂಡಿಗೆ ಕಾಮ್ ಇರ್ತೈತಿ,
ಏಳು ಪಟ್ಟು ಹೆಣ್ಣಿಗಿದ್ದಾಗ ಒಂದ ಪಟ್ಟು ಇವಂಗೈತಿ.
ಗಂಡಿಗಿರ್ತೈತಿ.
ಹಾ.
ಅಕ್ಕಿ ಬಡತಕ್ಕೆ ತಡದು ನಡೀಲಿ ಅಂತ ಹೇಳಿ ಇವನು ಮೂರು ವರ್ಷ ದೊಡ್ಡವನು ಮಾಡಿಟ್ಟಾರ ಲಗ್ನದಾಗ.
ಆದರೂ
ಅಂದ್ರು ಹನುಮದೇವ್ರ ಗುಡಿ ಹೋಗಿ ಅವ್ರ ಹಾಸಿಗೆ ಎಟ್ಟೋ ಹೊಳಿನ ಬಂದಿಲ್ಲ ಮನಿಗೆ.
ಹಣಮ ಪಾಕ ಹೊಡ್ಲಾಯ್ತಾನ ನಿಮ್ಮ ನಿಮ್ಮ ಹಾಸಿಗೆ ಒಯ್ ಬೇರೆ ಅತ್ತ.
ಅಕ್ಕ ಹೊಡ್ಲೈತಿ ನಾವು ತಕ್ಕೊಂಡು ಹೋಗ್ರಿ ಇಲ್ಲಿ ಇವತ್ತು ಹೇಳಿ. ಸುಮ್ಮ ಏನೋ ಇದೆ ಇಟ್ಟ ಪರಕಕ್ಕೆ ಹಿಂಗಾಗೈತಿ.
ಹಾ.
ಜರ್ ಕರ್ತ ಈಕಿಗೆ ಇಪ್ಪತ್ತೊಂದು ಅವಂಗೂ ಇಪ್ಪತ್ತೊಂದು ಸಮಾನ ಇಟ್ಟಿದ್ರಂದ್ರ
ಹಾ. ಇವ್ರನ್ನ ದವಾಖಾನಿಗೆ ಒಯ್ಯಿದ್ರಿ.
ಆಂಬುಲೆನ್ಸ್ ಆಪರೇಷನ್ ಥಿಯೇಟ್ರಕ್ಕ.
ಏನಾತ?
ತಾಯಿ ಭುವನೇಶ್ವರಿ ಕಡೆ ಓಡಿ ಬಂದ.
ಭೂಮಿ ತಾಯಿ ಕಡೆ ಬಂದ.
ಹೇಳ್ತಾನೆ, ತಾಯಿ ಭುವನೇಶ್ವರಿ, ಸೃಷ್ಟಿ ಮಾಡ್ಬೇಕಲ್ಲ ಕತ್ತೇನಿ, ಎರಡು ಗೊಂಬೆ ಮಾಡ್ಬೇಕತ್ತನು, ನನ್ನ ಕೈಯಾಗ ಗೊಂಬೆ ಆಗವಲ್ದು, ಅದಕ್ಕೆ ನಿನ್ನ ಸಹಾಯ ನನಗೆ ಬೇಕಾಗೈತಿ ಅಂದ.
ಏನತ್ತ? ಹಾ. ನನ್ನ ಕೈಲೇ ಆಗವಲ್ದ, ಅದಕ್ಕೆ ಹೌದು.
ಅವಾಗ ಹೇಳ್ತಾಳ ಭುವನೇಶ್ವರಿ, ಪರಮಾತ್ಮ ಜಗಕ್ಕೆ ನೀ ದೊಡ್ಡವ, ನನ್ನ ತನಕ ಬಂದಿ ಏನಂತ ಹೇಳಿ ಸಹಾಯ ಕೇಳಾಕ ಏನು ಬೇಕಾಗೈತಿ ಕೇಳ, ನನಗೆ ಆದಟ್ಟು ಕೊಡ್ತಾನ ಅಂದಳಾಕಿ.
ಏನತ್ತ? ಹಾ. ಜಗಕ್ಕೆ ದೊಡ್ಡ ಅವ, ಹಾ ಹಾ. ಏನು ಸಾಯ್ಬೇಕು? ಹಾ. ಕೇಳ ಕೊಡ್ತಾನ. ಹೌದು.
ಅವಾಗ ಹೇಳ್ತಾನೆ,
ಏನತ್ತ?
ಯಂತ್ರ ಜಂತ್ರ ಮಂತ್ರ ತಂತ್ರ ಎಲ್ಲ ಓದಿ ಕೂತಾನಿ ಖರೆ, ಗೊಂಬೆ ಮಾತ್ರ ಆಗವಲ್ಲು,
ಹಾ. ಗೊಂಬೆ ಆಗುವಲ್ಲು.
ನನಗೊಂದು ಸಣ್ಣ ಸಹಾಯ ಮಾಡಂದ.
ಏನ?
ಏನಂತ ಕೇಳಿದಾಗ, ಒಂದು ಹಿಡಿ ಮಣ್ಣು ಕೂಡ ನನ್ನ ಕೈಯಾಗ,
ಹಾ. ಒಂದು ಹಿಡಿ ಮಣ್ಣು ಕೊಡು ನಿಂದ,
ನಿನ್ನ ತ್ಯಾಕಿರುವಂಥದ ಒಂದು ಹಿಡಿ ಮಣ್ಣು ಕೊಟ್ಟೆ ಅಂದ್ರೆ ಎರಡು ಗೊಂಬೆ ಮಾಡಿ ಇಡ್ತಾನ ದೇವಲೋಕದಾಗಂದ.
ಅಲ್ಲಿಂದ ಸೃಷ್ಟಿ ತಯಾರಾಕತಿ.
ಎರಡು, ಒಂದು ಹೆಣ್ಣು ಒಂದು ಗಂಡು, ಎರಡು ಗೊಂಬೆ ಮಾಡಿ ಇಡ್ತಾನೆ.
ಹಾ. ಹಾ.
ಆ ಮುಂದೆ ಸೃಷ್ಟಿ ತಾನ ಆಗ್ಲಕತ್ತೈತಿ, ಖರೆ ನೀ ಮೊದಲು ನನಗೆ ಮಣ್ಣು ಕೊಡ್ಬೇಕಂದ,
ಅವಾಗ ನೀ ಮೊದಲು ಸಹಾಯ ಮಾಡ್ಬೇಕು.
ಸಹಾಯ ಮಾಡ್ಬೇಕಂದಾಗ ಅವಾಗ ಭುವನೇಶ್ವರಿ ಹೇಳ್ತಾಳ,
ಏನತ್ತ?
ಭಗವಂತ ನನ್ನ ತನಕ ಮಣ್ಣು ಬೇಡ್ಲಕ್ಕ ಬಂದಿ, ಇಲ್ಲ ನಂಗಿಲ್ಲ ಕೊಡ್ತನ ಖರೆ, ನನ್ನೊಂದು ಕರಾರ ಕಂಡೀಷನ್ ಅದ.
ಬಂದಿ. ಹಾ. ಹೆಂಗ?
ಇದು ಅಡಿವಿ ಸಮತೋಳ ಐತಿದ,
ಇದು ಅಡವಿ ಸಾವನ್ ಐತಿ.
ಏಕದಮ್ ಸವನ್ ಐತಿದ ಅಡಿವಿ.
ಹಾ.
ಇದನ್ನು ಕೆದರಿ ಕೊಟ್ಟನೆ ಅಂದ್ರೆ ಇಲ್ಲಿ ಗಾರಿ ಬೀಳ್ತೈತಿ.
ಕೆದರಣ ಗಾರಿ ಬೀಳುದ.
ಹೊಳ್ಳಿ ಗಾರಿ ಯಾರು ಬರಿ ಮಾಡೋರು ಬಂದಿನ,
ಈ ಗಾರಿ ಯಾರು ಬರಿ ಮಾಡವ್ರ ಇದನ್ನ?
ಕೆದರಿ ಕೊಟ್ಟನೆ ಅಂದ್ರೆ ಗಾರಿ ಬೀಳ್ತೈತಿ.
ಹೌದು.
ಮ ಗಾರಿ ಯಾರು ಬರಿ ಮಾಡೋರು ಅಂದಾಗ ಅವಾಗ ಹೇಳ್ತಾಳ, ನಿನಗೆ ನಾ ಮಣ್ಣು ಕೊಡ್ತನ ಒಯ್ಯ, ಖರೆ ನೀನಾಗೆ ಹೆಂಗ ನನ್ನ ಮಣ್ಣು ನನ್ನ ತಕ್ಕ ಒಯ್ಲಕ್ಕ ಬಂದಿಲೆ, ಹಂಗ ಮುಂದೆ ಒಂದಿನ ನೀನಾಗೆ ನನ್ನ ಮಣ್ಣು ತಂದೆ ನನಗೆ ಕೊಡ್ತನ, ನಂಗೆ ವಚನ ಕೊಟ್ರ ಅಟ್ಟ ಮಣ್ಣು ಕೊಡ್ತನ ಇರಕ ಕೊಡಂಗಿಲ್ಲ.
ಹಾ. ಏನತ್ತ? ವೈ. ಹಾ. ಬಂದಿ. ಮಣ್ಣು ಕೊಡಕ್ಕೆ. ಹೌದು ಹೌದು.
ಯಾಕಂದ್ರ ನನ್ನ ಮಣ್ಣು ತಂದು ನನ್ನ ಕೊಡ್ತನ ಅಂತ ಹೇಳಿ ವಚನ ಕೊಟ್ಟೆ ಅಂದ್ರೆ ಅಟ್ಟ ಮಣ್ಣು ಕೊಡ್ತನ, ಇರ್ಲಿಕ್ಕ ಕೊಡಂಗಿಲ್ಲ.
ಹಾ ಹಾ. ಹಾ. ಇಲ್ಲ.
ಅವಾಗ ಸ್ವತಃ ಇವರ ಪರಮಾತ್ಮ ವಚನ ಕೊಟ್ಟಾನಕಿ ಕೈಯಾಗ.
ಏನತ್ತ?
ಈಗ ನೋಡುವ, ನಾನಾಗೆ ಮಣ್ಣು ಒಯ್ಲಕ್ಕ ಬಂದನಿ, ಈಗ ನಾನಾಗೆ ಹೆಂಗ ಮಣ್ಣು ಒಯ್ಲಕ್ಕ ಬಂದನಿಲ್ಲ, ಹಂಗ ನಾನಾಗೆ ಮಣ್ಣಿನಿಂದ ತಯಾರಾಗಿರುವಂಥ ಕಾಯ, ಈ ಮಣ್ಣಿನಾಗೆ ನಿನ್ನ ಮಣ್ಣು ತಂದು ನಿನಗೆ ಒಪ್ಪಿಸ್ತಾನದ ಆಕಿ ಕೈಯಾಗ ವಚನ ಕೊಟ್ಟ ನೀವ.
ಬಂದಣಿ. ಹಾ. ಶರೀರ ಒಟ್ಟ.
ತಾನ.
ಆಕಿ ಮಣ್ಣು ಕೊಟ್ಟ ಬಳಕ ಎರಡು ಗೊಂಬೆ ಅದು.
ಹಾ.
ಮ ಆಕಿನ ಮಣ್ಣು ಕೊಟ್ಟಿರ್ಲಿಕ್ಕ ನೀ ಎದ್ರದ್ದು ಗೊಂಬೆ ಮಾಡ್ತಿದ್ದಿ?
ಏನ್ ಮಾಡ್ತಾನು?
ಏನು ತಗೊಂಡು ಮಾಡ್ತಿದ್ದಿ ಗೊಂಬೆ?
ಏನೋ ಅಂತ ತೊಗೊಂಡು ಮಾಡ್ಲಾ ಬರಂಗಿಲ್ಲ.
ನಾ ಕೊಟ್ಟ ಬಳಕ ಗೊಂಬೆ ಅದು.
ಹಾ.
ಅದು ಅಲ್ಲಿ ಒಂದು ದಗದಾಗ್ತಿತ್ರಿ.
ಏನಾಕೈತಿ?
ಎರಡು ಗೊಂಬೆ ತಯಾರು ಮಾಡಿ ಇಟ್ಟ ಬಳಕ ದಿನನಿತ್ಯ ವಿಮಲಿಸನು ಪಿಸಾಚಿ ಬಂದು ಕೆಡಿಸಿ ಹೋಗ್ತಿತ್ತು.
ಕೆಡಿಸಿ ಹೋಗ್ತಿತ್ತ.
ವಿಮಲಿಸನು ಪಿಸಾಚಿ ಬಂದು ಕೆಡಿಸಿ ಹೋಗ್ತಿತ್ತು. ಏ ಒಂದು ವಿಚಾರ ತೆಗೆದ್ರು, ಹೆಂಗ್ಯದ ಒಂದಕ್ಕೊಂದು ಕೆಡಿಸ್ಲಕತ್ಯದ ಅಂದ್ರೆ ಸೃಷ್ಟಿ ಆಗಂಗಿಲ್ಲ ನಮ್ಮ ಮುಂದೆ ತಿಳ್ಕೊಂಡೆ.
ಹಾ. ಹಾ. ಹಾ.
ಎರಡೂ ಗೊಂಬೆ ಹೊಟ್ಟಿ ಮ್ಯಾಗಿನ ಮಣ್ಣು ತಕ್ಕೊಂಡ್ರು ಅಲ್ಲಿ ಹೊಂಕಳ ತಯಾರಾತು.
ಹಾ ಹಾ.
ಅದೇ ಮಣ್ಣಿನಿಂದ ಸಣ್ಣದೊಂದು ನಾಯಿ ತಯಾರು ಮಾಡಿ ಇಡಬೇಕಾತು.
ಹಾ.
ನಾಯಿ ತಯಾರು ಮಾಡಿ ನಾಯಿ ನಾಲಿಗೆ ಮ್ಯಾಗ ಓಂ ಅನ್ನುವಂಥ ನಾಮ ಬರೆದು ಬಿಟ್ರು.
ಹಾ.
ಓಂ ಅನ್ನುವಂಥ ನಾಮ ಬರೆದ್ರು.
ಹಾ.
ಈ ನಸಿಕಿನ ಟೈಮದೊಳಗೆ ಪಿಸಾಚಿ ಬರ್ತಿತ್ತಲ್ರಿ, ವಿಮಲೇಶ್ ಅನ್ನುವಂಥ ಪಿಸಾಚಿ ಬರ್ತಿತ್ತು.
ಹಾ. ಪಿಶಾಚಿ ಬರ್ತೈತಿ. ಹಾ.
ದಿನನಿತ್ಯ ಬರುವಂಗ ಬಂದು ಬಿಡ್ತದು.
ಹಾ.
ಆ ನಾಯಿ ಕಣ್ಣಿಗೆ ಶೇತಾನ ಪಿಸಾಚಿ ಕಾಣ್ತಾವತ್ ಹೇಳ್ತಾರ.
ಹೌದೌದು.
ನಾಯಿ ಕಣ್ಣಿಗೆ ಏನೋ ವಿಮಲೇಶ್ ಅನ್ನುವಂಥ ಶೇತಾನ ಕಂಡಿತ್ತಲ್ಲ, ನಾಯಿಗೆ ಓಂ ಅಂತ ಹೇಳಿ ನುಡಿಲಾಕ ಬರಲಿಲ್ಲ.
ಅವಾಗ ಹಾ.
ಇದು ವೌ ಅಂತ ಹೇಳಿ ರಾಗ ಹೊಚ್ಕೊಂಡು ನಿಂತು.
ಇದು ಯಾರೋ ಅದಾರತ್ತ ತಿರುಗಿ ಹೋತ.
ಇದು ಯಾರೋ ಅದಾರ ಅಂತ ಹೇಳಿ ವಿಮಲೇಶ್ ಅನ್ನುವಂಥ ಶೇತಾನ ಬಿಟ್ಟು ಬಿಡುಗಾಡ್ದ ಓಡಿ ಹೋತು.
ಹಾ ಹಾ ಹಾ.
ಇನ್ನಾದ್ರೂ ಭೂಮಿ ತಲೆ ಮ್ಯಾಗ ಅದು ನಡ್ದ ನಡಿತೈತ್ರಿ.
ಹಾ.
ಆ ಶೇತಾನ ಬರ್ತೈತಿ, ಇನ್ನಾದ್ರೂ ನಾಯಿ ರಾಗ ಹಚ್ಚತೈತಿ.
ಖರೆ ಐತ್ಲ್ಯಾ?
ಹೆಂಗ್ರಿ
ಕಂಡು ಬಗಳ್ತತಿ, ಕಾಣಲ್ದು ಬಗಳ್ತತಿ.
ಹೆಂಗ್ರಿಪ್ಪ? ಯಾವ ನಮ್ಮ ಇಸ್ಲಾಂ ಧರ್ಮದವ್ರ ನಸಿಕಿನ ಟೈಮ್ದೊಳಗೆ ಅಜಾ ಕೊಡ್ಲಾಕ ಹತ್ರ ಅಂದ್ರೆ ಅಲ್ಲಿ ಅಜಾ ಕೊಡ್ಲಾತ್ರ ಅಂದ್ರೆ ಇಲ್ಲಿ ನಾಯಿ ರಾಗ ಹಚ್ಚತೈತಿ.
ಹಾ. ಯಾಕಂದ್ರೆ ಇದು ಧ್ಯಾನ ಆಗ್ತೈತಿ.
ಇದ್ರದಾದ್ರೂ ಇನ್ನ ಧ್ಯಾನ ಆಗತೈತಿ.
ಹಾ ಹಾ.
ಅದಕ್ಕೆ ಇನ್ನಾದ್ರೂ ಅದು ವಿಮಲೇಶನ ಪಿಸಾಚಿ ಅದ್ರ ಕಣ್ಣಿಗೆ ಕಾಣ್ತಂದ್ರೆ ಬಿಟ್ಟು ಬಿಡಾಡ್ದು ಓಡಿ ಹೋಗ್ತೈತಿ.
ಖರೆ ಐತಿ.
ಇದ್ರ ಯಾವಾರ ಹಿಂಗೈತಿ.
ಅದಕ್ಕೆ ಮಣ್ಣು ಹೋದಾವ.
ಪ್ರಥಮದೊಳಗ ಮಣ್ಣು ಓದರಿ ನೀವು ಗಂಡ ಹಾಡವ್ರ ಯಾರ ಕಡೆದ?
ಹಾ.
ನಮ್ಮ ಕಡೆದ.
ಬಾ ಭೂಮಿ ತಾಯಿ ಕಡೆದು ಓದದಿ,
ಮಣ್ಣು ನಾವು ಕೊಟ್ಟ ಬಳಕ ಸೃಷ್ಟಿಯಾಗ್ಯದ ನಿಮ್ಮ ಕೈಯಾಗ.
ತಿರುಗಿ ತಂದು ಕೊಟ್ಟದಿ.
ಅದಕ್ಕೆ ಈಗ ಸದ್ದ ನೋಡ್ರಿ, ಎಲ್ರಿ ಒಂದು ಸತ್ತಿದ್ರು ಸೂತಕಾಗಿತ್ತಂದ್ರೆ ಹೊಂಟಿದ್ರಪ್ಪ ಅಂದ್ರೆ ಅಲ್ಲಿ ಏನು ಕೇಳ್ತಾರಿ?
ಹಾ. ಯಾರೇ ತೀರ್ಕೊಂಡಿದ್ರಂದ್ರ ಏನ?
ಎಲ್ಲಿಗೆ ಹೊಂಟರಿ ಅಂತ ಕೇಳಿ ನೀವು ಬೇಕಾದ್ರೆ ಸತ್ತಲ್ಲಿ ಹೊಂಟವ್ರನ್ನ ಮಣ್ಣು ಕುಡ್ಲಾಕ ಹೊಂಟದೀವ್ರಿ ಅಂತ ಹೇಳ್ತಾರ.
ಹಾ. ಮಣ್ಣು ಎಲ್ಲಿದ್ ಕೊಡ್ತಾರೆ ಇವ್ರ ರತಿಯಲ್ಲಿ ಏನ ಐತೇನದೇನ?
ತಳದಾಗ ಹೋದನ್ಲ ಅದನ್ನ ಕುಡ್ಬೇಕಾಗೈತಿ ಈಗ.
ಅದ ತಳದಾಗ ಪರಮಾತ್ಮ ಹೋದಾನು ಅದನ್ನ ಕೊಡ್ಬೇಕಾಗೈತಿ.
ಅದಕ್ಕ ನೋಡ, ಗಣಮ ಗಣಮಾಗನ ಕುತ್ಕೊಂಡು ತಳದಾಗ ಮಣ್ಣು ಓದಾನ ಅಂಟ್ಲೇನ.
ಆಕಿ ಮಣ್ಣು ಆಕಿ ಕೊಡುದು. ಹಾ.
ಅದಕ್ಕ ಗಣಮಾಗನ ಹೆಣಕ್ಕ ಹೆಗಲ ಕೊಟ್ಟ ಅಕ್ಕಿ ಮಣ್ಣು ತಂದು ಅಕ್ಕಿ ಕುಡ್ಬೇಕಾಗೈತಿ.
ಹೌದು, ಖರೆ ಐತಿ.
ಇಟ್ರ ಸಂಬಂಧ ಹೆಣ್ಮಕ್ಳ ಹೆಣಕ್ಕ ಹೆಗಲ ಕೂಡ ಹಂಗಿಲ್ಲ, ಇಟ್ಟೈತಿ ಯಾವಾರ.
ಹಾ ಹಾ ಹಾ. ಅಟ್ಟ ಐತಿ.
ಅದಕ್ಕೆ ನಾ ಮಣ್ಣು ಕೊಟ್ಟ ಬಳಕ ಗೊಂಬೆ ಆಗ್ಯಾವ ಬಾಗಪ್ಪಜ್ಜ, ನಿನ್ನಿಂದ ಇದ್ರೊಳಗೆ ಆಗಿಲ್ಲ.
ನಾವು ಬೇಕಾ?
ನಾ ಬೇಕು ನೋಡ, ನೀಂದ ಮೂರು ಮೊಳ ಮಣ್ಣಾಗ ಹೋದ್ರು ನಾ ಬೇಕ.
ಹಾ.
ಹಾಂ
ಒತ್ತಾಟಿಗೆ ಮೂರು ದಿವಸ ಆಲ ಮೇಲೆ ಊರಾಗ ಹಾಡಿಕೆ ಇಟ್ಟುಕೊಂಡ್ರು ಬಾಗಪ್ಪಜ್ಜ ನಿನಗಂತೂ ಬಗ್ಗೆ ಹೋಗೋ ಹುಡುಗಿನ ಅಲ್ಲ, ಮತ್ತ ಬೇಕಾದಂಗ.
ಹಾಂ ಒಬ್ಬಕ್ಕೋ ಒಬ್ಬೊಬ್ಬರಿಗೆ ಹಾಲಾಕೋ ಬರಂಗಿಲ್ಲ.
ಹಾ
ಎರಡು ಒಂದು ಹೆಣ್ಣ ಒಂದು ಗಂಡ ಎರಡು ಬೇಕ.
ಬೇಕ ಇರ್ಲಿ, ಕರೆ ಮಾತು ಬೆಳೆಸೋದೊಳಗೆ ಹೇಳತ್ತೇನೆ.
ಹಾಂ ಹೆಂಗೆ ಬೆಳೆಸ್ರಿ ಬೆಳೆಸ್ರಿ.
ಹಾ ಇದನ್ನ ಬಂದು ಮುರಿದ ಏ ನೀ ಎಲ್ಲಿದ್ದಿ ನಿನ್ನ ತಯಾರು ನಾನ ಮಾಡೀನಿ ಅಂತ ಹೇಳು. ಇದಕ್ಕೆ ಮುಂದೆ ಮತ್ತೆ ನಿರಾಕಾರಕ್ಕೆ ನಾ ಹಸ್ತನ ಪದ.
ಅವನ್ ತಗದು ಬೇರೆ ಐತಿ.
ಹೆಂಗ್ರಿ?
ಅವ ಹೇಳ್ತಾನ ಭಾಳ ಹಿಂದಿಗಡೆ ಹುಟ್ಟಿದಿಯತ್ತ ನೀ,
ಐವತ್ತು ವರ್ಷದ ಹಿಂದೆ ಹುಟ್ಟೇನತ್ರಿ.
ಹಾಂ ಭಾಳ ಸಣ್ಣಕ್ಕಿದಿಯತ್ತ.
ಐವತ್ತು ವರ್ಷದ ಹಿಂದೆ ಸರ್ಕಾರ ನಾ ಹುಟ್ಟಿದ್ನಿ ಅಂದ್ರೆ ಜನರೋಡಿನೂ ಲಗ್ನ ಹಂಗ ಮಾಡ್ಬೇಕಾಗಿತ್ತಲ್ಲ, ನನಗ ನಿನಗ ಐವತ್ತು ವರ್ಷ ಪರಕ್ ಇಡಬೇಕಾಗಿತ್ತಲ್ಲ ಇಂತ.
ಹಾಂ ಹೆಂಗ ನೀ ಐವತ್ತು ವರ್ಷ ಸಣ್ಣಕ್ಕೆ, ಇವ ಐವತ್ತು ವರ್ಷ ದೊಡ್ಡವ.
ಹಾ ದೊಡ್ಡವ
ನೀ ಐವತ್ತು ವರ್ಷ ಸಣ್ಣಕ್ಕೆ ಅಂದ್ರೆ ಇವ ಹೆಂಗೆ ಉಳಿತಾನ ಅನ್ಕತಕ್ಕ ಮದುವೆ ಆಗುವಾಗ ಆಗೋದಿಲ್ಲ.
ಇವನಕ ಹೋಗ್ತಿದ್ರಿ ಮಣ್ಣಾಗ. ಐವತ್ತು ವರ್ಷ ಮುಂಚೆ ನೀ ಹುಟ್ಟಿದಿ ಅಂದ್ರೆ ಹಂಗಿಲ್ರಿ ಅದಾಗದ.
ಹಾಂ ಹ್ಞೂ
ಇವ ಗಂಡು ಹೆಣ್ಣು ಅನ್ನುವಂಥ ಗೊಂಬಿದ್ದು ಅಲ್ಲಿ ದೇವಲೋಕದಾಗ.
ಹಾಂ
ಅಲ್ಲಿ ಗಂಧಮಕ ಜಾಡ್ ಅನ್ನುವಂಥದ್ದೊಂದು ಹಣ್ಣಿತ್ತು.
ಹಾಂ
ಅದಕ್ಕೆ ತಾಕೀತು ಮಾಡಿಬಿಟ್ಟಿದೀವ ಪರಮಾತ್ಮ ಎರಡು ಗೊಂಬೆಗಳಿಗೆ.
ಹಾಂ ಹಾಂ
ಇದನ್ನ ಹಣ್ಣು ತಿನ್ನಬ್ಯಾಡ್ರಿ, ತಿಂದ್ರಿ ಅಂದ್ರೆ ನಿಮಗೆ ಮುಡ್ಚಟ್ಟಾಗಲಕ್ಕ ಚಾಲು ಮಾಡ್ತತಿ.
ತಿನ್ಬ್ಯಾಡಿ,
ಮುಡ್ಚಟ್ಟಾದವ್ರಿಗೆ ದೇವಲೋಕದಾಗ ಜಾಗಿಲ್ಲ, ಕೈಲಾಸದೊಳಗೆ ನಡೆಯಂಗಿಲ್ಲ ಅಂದಾಗ ಅಲ್ಲಿ ಇದೇನು ಮಾಡ್ತು, ಹೆಣ್ಣ ಗೊಂಬೆ ಹೋಗಿ ಹಣ್ಣು ಹರ್ಕೊಂಡು ತಿಲ್ಲಾಕಾಯ್ತು.
ನಡೆಯಂಗಿಲ್ಲ ಇಲ್ಲಿ. ಹಾಂ ಹಾಂ
ಅಲ್ಲಿಗೆ ಮುಡ್ಚಟ್ಟು ಚಾಲು ಆತದಕ್ಕ.
ಅದಕ್ಕೆ
ಏನು ಇತ್ತು ಹಿಂಗ ಇಟ್ಕೊಂಡ್ರೆ ದೇವಲೋಕದಾಗ ಗದ್ದಲ ಹಿಡಿಸ್ತಾವ ಬಾ ಅಂತ ಹೇಳಿ ಅದನ್ನೊಂದು ದಿಕ್ಕಿಗೆ ಇದನ್ನೊಂದು ದಿಕ್ಕಿಗೆ ಒಗದು ಬಿಟ್ಟ.
ಒಗದಾರ
ಅವ ಐವತ್ತು ವರ್ಷಕ್ಕೆ ಬಂದು ಕೂಡ್ಕೊಂಡವ ಇಷ್ಟ.
ಕೂಡ್ಕೊಂಡವ ಎರಡು.
ಐವತ್ತು ವರ್ಷ ಕೂಡ್ಕೊಂಡವ್ ಖರೆ, ಐವತ್ತು ವರ್ಷ ಪರಕಾಗಿ ಹುಟ್ಟಿಲ್ಲ.
ನೀ ಏನ್ ದೊಡ್ಡವ ಅಲ್ಲ ಅಟ್ಟ
ಅಟ್ ದೊಡ್ಡವಲ್ಲ. ಪೂರ್ವ ದಿಕ್ಕಿಗೆ ಒಂದ, ಪಶ್ಚಿಮ ದಿಕ್ಕಿಗೆ ಒಂದ, ಎರಡು ಗೊಂಬೆ ಒಗದು ಬಿಟ್ರು.
ಒಗದಾರ. ಹಾಂ
ಒಗ್ಯಾಂಟ್ಲೆ ಮುಂದೆ ಇವು ತಿರುಗಾಡ್ಕೋತ ಐವತ್ತು ವರ್ಷಕ್ಕೆ ಬಂದು ಎರಡು ತುರ್ದು ಭೇಟಿ ಆತ.
ಭೇಟಿ ಆತ.
ಐವತ್ತು ವರ್ಷಕ್ಕೆ ಭೇಟಿಯಾಗ್ಯಾವ. ಕಾಕ ಹೇಳ್ತಾನ್ರಿ ನಮ್ಮ ಬಾಗಪ್ಪಜ್ಜ, ಐವತ್ತು ವರ್ಷ ನೀ ಸಣ್ಣಕ್ಕಿದೆ ಅಂತ ಹೇಳಿ.
ಹಾಂ
ಮತ್ತು ಐವತ್ತು ವರ್ಷ ಸಣ್ಣಕ್ಕಿದ್ರೆ ನನಗ ನಿನಗ ಬ ಬಳಗ ಹೆಂಗೆ ಬೀಳಿತೈತಿ ಮುಂದೆ?
ಈಗ ಕಾನೂನು ಮಾಡ್ಯಾರಲ್ಲ, ಮದುವೆಯಾಗ ನೀ ಹದಿನೆಂಟು ವರ್ಷ ನಿನಗೆ, ಅವಾಗ ಇಪ್ಪತ್ತೊಂದು ಅಟ್ಟ ಮೂರ ವರ್ಷ ಫರಕ್ ಇಟ್ಟಾರ.
ಹೆಂಗ್ರಿ? ಹಾ ಮೂರು ವರ್ಷ ಪರಕ್ ಇಟ್ಟಾರಿ ಖರೆ, ಅದನ್ನು ಯಾಕೆ ಇಟ್ಟಾರ ಅನ್ನೋದು ಅದ್ರ ಮೊದಲು ಬೇರೆ ಐತಿ.
ಅದೆಂತದೈತಿ?
ಸುಮ್ಮ ಇಟ್ಟಾರ ಅದ್ನೇನ ನೋಡು.
ಹಾಂ ಹಾಂ
ಇಪ್ಪತ್ತೊಂದು ವರ್ಷ ಗಂಡಿಗೆ ಇಟ್ಟಾರು, ಹದಿನೆಂಟು ವರ್ಷ ಹೆಣ್ಣಿಗೆ ಇಟ್ಟಾರ.
ಹಾಂ ಒಂದು ಮೂರು ವರ್ಷ ದೊಡ್ಡ ಅದ.
ಜರ ಮೂರು ವರ್ಷ ಪರಕ್ ಇಟ್ಟಾರ.
ಹಾಂ
ಮೂರು ವರ್ಷ ಎಲ್ರೇ ಗಂಡಿಗೆ ಪರಕ್ ಇಟ್ಟಾರ ಅಂದ್ರೆ ಗಣಮಗ ಭಾಳ ದೊಡ್ಡ ಮತ್ತ ಇಟ್ಟಿಲ್ಲ.
ಇಟ್ಟಿಲ್ಲ.
ಅದ್ರ ಮಲುನ ಬೇರೆ ಐತಿ.
ಹೆಂಗೈತಿ?
ಪಂಚೀಕರಣಿ ಲೆಕ್ಕನ ಹೇಳ್ತತ್ರಿ ಹಂಗ.
ಹಾಂ ಹಾಂ
ಏಳು ಪಟ್ಟು ಹೆಣ್ಣಿಗೆ ಕಾಮಿದ್ದಾಗ ಒಂಟು ಪಟ್ಟು ಗಂಡಿಗೆ ಕಾಮ್ ಇರ್ತೈತಿ,
ಏಳು ಪಟ್ಟು ಹೆಣ್ಣಿಗಿದ್ದಾಗ ಒಂದ ಪಟ್ಟು ಇವಂಗೈತಿ.
ಗಂಡಿಗೆ ಇರ್ತೈತಿ.
ಹಾಂ
ಅಕ್ಕಿ ಬಡತಕ್ಕೆ ತಡದು ನಡೀಲಿ ಅಂತ ಹೇಳಿ ಇವನು ಮೂರು ವರ್ಷ ದೊಡ್ಡವನು ಮಾಡಿಟ್ಟಾರ ಲಗ್ನದಾಗ.
ಆದರೂ
ಅಂದ್ರು ಹನುಮದೇವ್ರ ಗುಡಿ ಹೋಗಿ ಅವ್ರ ಹಾಸಿಗೆ ಎಟ್ಟೋ ಹಾಳಿನ ಬಂದಿಲ್ಲ ಮನಿ.
ಹಣಮ ಪಾಕ ಹೊಡ್ಲಾಯ್ತಾನ ನಿಮ್ಮ ನಿಮ್ಮ ಹಾಸಿಗೆ ಒಯ್ ಬೇರೆ ಅತ್ತ.
ಅಕ್ಕ ಹೊಡ್ಲೈತೆ ನಾವು ತಕ್ಕೊಂಡು ಹೋಗ್ರಿ ಇಲ್ಲಿ ಇವತ್ತು ಹೇಳಿ. ಸುಮ್ಮ ಏನೋ ಇದೆ ಇಟ್ಟ ಪರಕಕ್ಕೆ ಹಿಂಗಾಗೈತಿ.
ಹಾಂ ಹಾಂ
ಜರ್ ಕರ್ತ ಈಕಿಗೆ ಇಪ್ಪತ್ತೊಂದು ಅವಂಗೂ ಇಪ್ಪತ್ತೊಂದು ಸಮಾನ ಇಟ್ಟಿದ್ರಂದ್ರ
ಇವ್ರನ್ನ ದವಾಖಾನಿಗೆ ಒಯ್ಯಿದ್ರಿ.
ಆಂಬುಲೆನ್ಸ್ ಆಪರೇಷನ್ ಥಿಯೇಟ್ರಕ್ಕ ನಡಿ.
<laughs> ಭಾಗಪ್ಪಣ್ಣ ಹೇಳಲ್ಲಿ ಫರಕ್ ಮಾಡಬೇಡ್ರಿ.
ಹಾ ಹಾ ಹಾ
ಗುರುಗಳಂತ ಹೇಳಿರಿ, ಗುರು ಅನ್ನೋ ವಸ್ತು ಒಂದ ಅದ.
ಹೌದ್.
ಗುರು ಹೆಂಗರಿ ಸಿಕ್ಕವ್ರಿಗೆಲ್ಲ ಗುರು ಸ್ಥಾನ ಸಿಗಂಗಿಲ್ಲ.
ಹಾ ಹಾ ಹಾ
ಹಾಂ, ಗುರುವಿನ ಸ್ಥಾನ ಸಿಗಂಗಿಲ್ಲ ಎಲ್ಲರಿಗೆ.
ಹೌದು.
ಅವ ಗುರು ಅವ ಬೇರೆ ಇದ್ದ, ಈ ಗುರು ಈ ಬೇರೆ ಇದ್ದ, ಹಿಂಗೆ ನೀವು ತಿರ್ತಿರುಗಿ ಮಾತಾಡಬೇಡ್ರಿ.
ಅವ್ರದ್ದು ಹೆಂಗೈತ್ರಿ?
ದ್ರೋಣಾಚಾರಿ ಕತೆ ಹೇಳೋಣ, ಅವ ಬೇರೆ ಗುರು ಅತ್ತವ.
ಅವ ಗುರು ಬ್ಯಾರೆ ಹತ್ರಿ ಮಾತು.
ಅವ ಇದ್ದು ಹಾಂ ಆ ಕಡೆ ಇದ್ದು ಕಲ್ಸೋದು ಆದ ಇದ ಆ ಗುರು ಬೇರೆ.
ಅವ್ರದ್ದು ಹ್ಯಾಂಗ್ರಿ?
ಗುರು ಅನ್ನೋ ಶಬ್ದ ಒಂದೈತಿ, ಅದ
ಒಂದೈತಿ ಅದ.
ಎಲ್ಲರಿಗೆ ಸಿಗುದಿಲ್ಲ. ಅದ
ಗು ಅಂದ್ರ ಕತ್ಲಿ, ರೂ ಅಂದ್ರ ಬೆಳಕ, ಎರಡು ಕೂಡಿ ಗುರು ಆಗೈತಿ, ಒಂದ ಗುರು ಆಗಿಲ್ಲ ಅದು.
ಎರಡು ಕೂಡಿ ಗುರು ಆಗೈತಿ.
ರೂ ಒಂದ ಕೂಡಿ ಗುರು ಆಗಿಲ್ಲ.
ಅದಕ್ಕೆ ಕತ್ತಲಂದ್ರೆ ಕತ್ತಲಿ.
ಗು ಅಂದ್ರ ಕತ್ಲಿ, ಮೊದಲ ಕತ್ಲಿ, ಮೊದಲ ಹೆಣ್ಣ, ಆಮ್ಯಾಲ ಬೆಳಕ.
ಹಾ ಹಾ
ಗು ಅಂದ್ರ ಕತ್ಲಿ, ರೂ ಅಂದ್ರ ಬೆಳಕ. ಅಜ್ಞಾನನುವಂಥ ಕತ್ಲಿ ಹೊಡೆದು ಓಡಿಸಿ ಜ್ಞಾನನುವಂಥ ಬೆಳಕ ತೋರ್ಸವನೇ ನಿಜವಾದ ಗುರು ಅತ್ತಾರ ಅವಂಗ.
ಎಲ್ಲ ಗುರು ಶಬ್ದ ಒಂದೈತಿ.
ಖರೆ ಇವ್ರು ಗುರುಗಳು ಇವ್ರು ಬೇರೆ ಹೇಳ್ರಿ. ಇವ್ರು ಇವ್ರು ಗರಗುರು ಗುರು ಯಾರ್ದ್ರ ಹೆಬ್ಬಟ್ಟು ಕಡ್ಕೊಂಡು ಯಾರ ಮನೇಲಿ ಉದ್ಧಾರ ಮಾಡ್ಕೋತ
ಇವರು ಗರ್ಗುರುಗಳು. ಹಾ
ಆಕಾರ ಮಾಡ್ಯಂದು ತಾಯಿ ಬಸವಗ ಹೇಳ್ತಾ ಅವ ಹೋಗಿದ್ದ ಜಲ ಮುನಿ ಹಂತ್ಯಾಕ. ಜಾಣ ಬಸವ ನೋಡದ್ರಿ ಒಂದ ಕವತೋಕ. ನಿನ್ನ ಮಕ್ಕಳಿಗೆ ಕೊಡೋ ಮೂಲ ಕಾರಣಕ. ಏ ನಾಲ್ವರಿಗೆ ಕೊಟ್ಟರ ನಾಟಕ. ಏ ನಿರಧಾರ ಏರಿಸಿ ಹೋರಾಣಕ ಮುಂದ ಕಾರಣಕ. ಏ ನಿರಧಾರ ಏರಿಸಿ ಹೋರಾಣಕ ಮುಂದ
ಮುಂದ ಕಾರಣಕ
ಮಕ್ಕಳಿಗೆ ಕೊಡದಲ್ಲ ಅಂದ ಧಿಕ್ಕರಿಸಿ ನಿಂತ ಮೂ ಆಗ ಮೂಳ ಬಸವಂದ ತಪ್ಪಿತ ದಿಕ್ಕ. ತಾಯಿ ಹೇಳ್ತಾಳ ನಿಂದ್ರು ಈಗ ಯುದ್ಧಕ್ಕ.
ಯುದ್ಧಕ
ಬಸವ ಹಲ್ಲ ಕಿಸದ ನಿತ್ರಿ ಮದ್ಯಕ್ಕ. ಏ ಹಾಲ ಹೆಪ್ಪ ರಕ್ತ ಬಿಗಿ ಮುನಿಗಳಿಗೆ ಏ ಸುರುವ ಮಾಡ್ಯಾಳ ಭೂಮಿ ತಿದ್ದೋದ ಸೃಷ್ಟಿ ಮಾಡೋದಕ್ಕ.
ತಿದ್ದೋದಕ ಸೃಷ್ಟಿ ಮಾಡೋದಕ
ಭೂಮಿ ಸುದ್ದಿ ನೋಡ್ರಿ ಅದು.
ಭೂಮಿ ಸುದ್ದಿದ
ಮೊದಲ ಯಾವ ನನ್ನ ತಾಯಿ ಆದಿಶಕ್ತಿ ಹೇಳ್ತಾಳ ಬಸವಣ್ಣಪ್ಪಗ, ಜನನಿ ಅಂದ್ರೆ ಹೆಣ್ಣ, ಜಲ ಅಂದ್ರೆ ಹೆಣ್ಣ.
ಏನತ್ತ? ಹಾ. ಜನನಿ, ಹೆಣ್ಣ,
ಜನನಿ ಜಡಿ ಒಳಗಿಂದ ಜಲ ಪುಟ್ಟಿತು, ಅದೇ ಜಲದೊಳಗೆ ಜಾಂಬುಗಡ್ಡಿ ತಯಾರಾತು.
ಜಲ ಹುಟ್ಟಿತ. ಹಾ.
ಆ ಜಾಂಬುಗಡ್ಡಿ ಒಳಗೆ ನಾಲ್ಕು ಮಂದಿ ಮಕ್ಕಳು ತಯಾರಾದ್ರೆ ಯಾರ್ಯಾರ?
ಜಲ ಜಲಮುನಿ ಅಂತೇಳಿ.
ಹೆಂಗ?
ಹಾ.
ಹಾಲು ಮುನಿ, ಹೆಪ್ಪು ಮುನಿ, ರಕ್ತ ಮುನಿ, ಬೀಗ ಮುನಿ.
ಹಾ.
ಯಾವ ಜನನಿ ಜಡಿ ಒಳಗಿಂದ ಜಲ ಹುಟ್ಟಿತು, ಜಲದ ಒಳಗೆ ಜಾಂಬು ಮುನಿ ಹುಟ್ಟಿದ ಅಂದ್ರೆ ತಾಯಿದಿಂದ ಇವು ಹುಟ್ಟ್ಯಾನ ಅಂದಂಗ ಆತಿದ್ರ ಅರ್ಥ.
ಹಾ. ಹಾ. ಹೌದು.
ಜಲ ಅಂದ್ರೆ ನೀರ, ನೀರ ಅಂದ್ರೆ ಹೆಣ್ಣ, ಜಡಿ ಅಂದ್ರೆ ಹೆಣ್ಣ, ಜನನಿ ಅಂದ್ರೆ ಹೆಣ್ಣ.
ಹೌದು. ಹಾ. ಖರೆ ಐತಿ.
ಈಕೆದಿಂದ ನೀರು ಹೊರಗೆ ಬಿತ್ತ, ನೀರಾಗಿಂದ ಜಾಂಬು ಮುನಿ ಹುಟ್ಟಿದ.
ಹಾ. ಖರೆ ಐತಿ.
ಮ ಜಾಂಬು ಮುನಿ ಹುಟ್ಟಬೇಕಾದ್ರೆ ತಾಯಿ ಅಂಗದೊಳಗಿಂದ ಹುಟ್ಟ್ಯ ನೀವ.
ಅದಕ್ಕೆ ಅವಾಗ ಮಾ ನಾಲ್ಕು ಮಂದಿ ಮಕ್ಕಳು.
ಅವಂಗ ನಾಲ್ಕು ಮಂದಿ ಮಕ್ಕಳ, ಹಾಲು ಮುನಿ, ಹೆಪ್ಪು ಮುನಿ, ರಕ್ತ ಮುನಿ, ಬಿಗ ಮುನಿ.
ಹಾ. ಏನ್ ಹೇಳ್ತಾಳ ಬಸವಣ್ಣಪ್ಪಗ?
ಬರೇ ಎಲ್ಲ ನೀರ ನಿರಾಕಾರಿತ್ತು.
ಹಾ.
ಹೇಳ್ತಾಳ ಬಸವಣ್ಣಗ, ಆಕಾರ ಮಾಡ್ಬೇಕಾಗ್ಯದೋ ಬಸವಣ್ಣ.
ಆಕಾರ ಮಾಡ್ಬೇಕಾಗೈತಿ, ಹೋಗ.
ಆ ಜಾಂಬ ಮುನಿನ ತಯಾರು ಮಾಡಿದಕಿನ ನಾ.
ಹಾ.
ಅವಂಗ ನಾಲ್ಕು ಮಂದಿ ಮಕ್ಕಳದಾರ, ಹಾಲ ಹೆಪ್ಪ ರಕ್ತ ಬಿಗಿ ಮುನಿ.
ಅವ್ರನ್ನ ತೊಂಬ
ಕರ್ಕೊಂಡು ಬರೋಗ ಅವ್ರನ್ನ ನಾಲ್ಕು ಮಂದಿನ ನೀರಿನ ಮ್ಯಾಲ ಒಬ್ಬೊಬ್ರನ್ನ ಒಬ್ಬೊಬ್ರನ್ನ ಕೊಯ್ದು ನೀರಿನ ಮ್ಯಾಲ ಬಿಟ್ಟು ಬಿಡುನು ಅಂದ್ರು.
ಹಾ ಹಾ. ಅದಕ್ಕೆ ಹಾದಿವು
ಇವ ಆದಿಶಕ್ತಿ ಮಾತು ಕೇಳಿ ಹೋದ ಬಸವಣ್ಣ.
ಕೊಡು ನಿನ್ನ ಮಕ್ಕಳನ್ನ.
ಹೋಗಿ ಹೇಳ್ತಾನ ಜಾಂಬ ಮುನಿಗೆ, ನಮ್ಮ ತಾಯಿ ಹೇಳ್ಯಾಳು ನಿನ್ನ ಮಕ್ಕಳನ್ನ ಕೂಡ ನಾಲ್ಕು ಮಂದಿನ ಅಂದ.
ತಾಯಿ ಹೇಳಾಳು, ಆಮ್ಯಾಗ ಕೊಡ್ತಾನ.
ಅವ ಜಾಂಬ ಮುನಿ ಅಂದ, ಮತ್ತೊಬ್ರು ಮತ್ತೊಬ್ರು ಸಿಕ್ಕಿಲ್ಲನೋ ಮಗನ, ನನ್ನ ಮಕ್ಕಳ ಬೇಕಾಗ್ಯಾರು ನಿನಗಂದಿವ.
ನಾ ಯಾಕೆ ಮಕ್ಕಳು ಕೊಡ್ಲಿ ಅಂದವ.
ನಾ ಯಾಕೆ ಮಕ್ಕಳ ಕೊಡ್ಲಿ ಅಂತ ಹೇಳಿ ತನ್ನ ಮುಟ್ಟಿಗೆ ಮಾಡಿ ಬಸವಣ್ಣಪ್ಪನ ಬಾಯಿ ಮ್ಯಾಲ ಗುದ್ದಿದ.
ಈ ಗು ಹಾ ಮುಷ್ಟಿ ಮಾಡಿ ಗುದ್ದಿದ.
ಮುಷ್ಟಿ ಮೇಲೆ ಗುದ್ದಿದಾಗ ನಾ ಅಲ್ಲಿ ಒಂದು ಅಗದಾಗ್ಯದ ರೀ.
ಏನಾಗೈತಿ?
ಅದೇ ಬಸವಣ್ಣಪ್ಪನ ಮ್ಯಾಗಿನ ಹಲವು ಒಂದು ಸಟ್ಟು ಹೋಗ್ಯಾವ, ಏನಾದರೂ ಇಲ್ಲವ.
ಏನಾದರೂ ಇಲ್ಲ ಅವು.
ಸಮುದ್ರ ಮಥನ ಮಾಡುವಂಥ ಟೈಮ್ದೊಳಗೆ ಚೌದ ರತ್ನಾಗಿ ಎದ್ದು ಬಂದು ಅವ ಹಲ್ಲ ಯಾವಾಗ ಮತ್ತೊಬ್ಬರ ಮಕ್ಕಳನ್ನ ಕೇಳಕ್ಕ ಹೋದಾಗ ಒಬ್ಬರ ಕೈಯಾಗ ಬಡಸೋಣ ಮುರ್ಕೊಂಡ ನೀವ ಹಲ್ಲ.
ಹಾ. ಅಲ್ಲ ಬರೀ ತಳಗಿನ ಸಟ್ ಅಟ್ಟ ಅದಾವ, ಮ್ಯಾಗಿನ
ತೆಳಗಿನ ಹೊಟ್ಟ ಅದಾವ್ರಿ, ಮ್ಯಾಗಿನ ಸೊಣ್ಣ ಮ್ಯಾಗಿನ ಹಲ್ಲು ಇಲ್ಲೇ ಇಲ್ಲ, ಇನ್ನ ಇಲ್ಲ.
ಇನ್ನ ಇಲ್ಲ ಬಸವಣ್ಣಪ್ಪಗ. ಹೌದು.
ಯಾಕ?
ಹಾ.
ಮತ್ತೊಬ್ಬರ ಮಕ್ಕಳನ್ನ ಕೇಳಕ್ ಹೋದಾಗ.
ಖರೆ ಐತಿ.
ಅದಕ್ಕೆ ಇನ್ನೊಂದು ಅಗದಾಗ್ಯದ ರೀ.
ಏನಾಗೈತಿ?
ಬಸವಣ್ಣಪ್ಪ
ಹಾ.
ಅಂಜಿ ಗಾಬರಿಯಾಗಿ ಹೇಳ್ತಾನೆ, ಇವ ಇವ್ ನನಗೆ ಬಾಯಿ ಬಾಯಿ ಗುದ್ಲತ್ತೇನೆ ಹೆಂಗೆ ಮಾಡ್ಲಿ ಅಂದ.
ಹಾ.
ಅವಾಗ ಹೇಳ್ತಾಳೆ, ಏ ಬಸವ ನಿನ್ನ ಹಿಂದನ ಅದನಿ, ಸುಮ್ಮನಿಂದ್ರ ಯುದಕ್ಕಂದಳಕಿ, ಮುಂದಿಟ್ಟು ಹೆಜ್ಜೆ ಹಿಂದಿಡ್ಲಕ್ ಹೋಗಬೇಡ, ನಿನ್ನ ಹಿಂದೆ ನಾ ಅದನಿ ಅಂದಾಗ ಯಾವಾಗ ಆದಿಶಕ್ತಿ ಆಧಾರ ಆಗಿ ನಿತ್ತಳ ಬಸವಣ್ಣ ಮುಂದೆ ನಿತ್ತ.
ಹಾ. ಖರೆ ಐತಿ.
ನಾಲ್ಕು ಮಂದಿ ಮಕ್ಕಳಿಗೆ ತಂದ್ರು. ಯಾರಿಗೆ ನೀರಿನ ಮ್ಯಾಲ ಹಾಲು ಮುನಿನ ಕೋದ್ರು ನೀರೆಲ್ಲ ಹಾಲಾತು.
ಹಾ
ಆಮ್ಯಾಲ ರಕ್ತ ಮುನಿನ ಕೋದ್ರು ನೀರೆಲ್ಲ ರಕ್ತ ಆತು. ಆಮ್ಯಾಲ ಹೆಪ್ಪು ಮುನಿನ ಕೋದ್ರು ಹೆಪ್ಪು ಗಟ್ಟಗೋತು.
ಹೆಪ್ಪ ಆಯ್ತು ಮುಂದೆ.
ಬಿಗು ಮುನಿನ ಕೋದ್ರು ಬಿಕ್ಕೊಂಡು ಬಿಡ್ತು.
ಹಾ ಹಾ
ಪೂರ್ನೆಲ್ಲ ಬಿಕ್ಕೊಂಡು ಭೂಮಿ ತಯಾರಾಕೋತ ಬತ್ತು.
ಅದಕ್ಕೆ ಭೂಮಿ ತಾಯಿ.
ಯಾರಿಗೆ ನೀರ ನಿರಾಕಾರದನ ಸುದ್ದಿದು.
ಹಾ
ಬಸವಣ್ಣಪ್ಪನ ಕಳಿಸಿದವರು ನಾವ.
ಹಾ
ಅವಂಗ ನಾಲ್ಕು ಮಂದಿ ಮಕ್ಕಳಾಗುವಂಗ ಅವಂಗ ನಾಲ್ಕು ಮಂದಿ ಮಕ್ಕಳಾಗಂಗ ಆಧಾರ ಕೊಟ್ಟವರು ನಾವ.
ಹಾ
ನಾಲ್ಕು ಮಂದಿ ಮಕ್ಕಳನ್ನ ತಯಾರು ಮಾಡೋಕ್ಕಿಂತ ಮೊದಲ ಅವ್ರ ಅಪ್ಪನ ಹುಟ್ಟಿಸಿದವರು ನಾವ.
ಹಾ ಹಾ
ಮ ಇದ್ರೊಳಗೆ ಪರಮಾತ್ಮ ಎಲ್ಲಿ ಬಂದ್ರಿ ಹೇಳ್ರಿ?
ಇವೆಲ್ಲಿ ಬರ್ತಾನ?
ಮುಂದಿನ ಸಂದಿಗೆ ಬಂದ ಗಂಡು ಹಾಡೋರು ನೀವು ಇದನ್ನ ಹೇಳ್ರಿ, ಇದ್ರ ಅಚ್ಚಿ ಕಡೆ ಮತ್ತೆ ನಾವು ಬರ್ತೀವಿ ಸಣ್ಣ.
ಹೇಳ್ತಾರೆ ಹೇಳ್ತಾರೆ ಕರೆ ಇಲ್ಲ.
ಮಕ್ಕಳಿಗೆ ಕೊಡೋದಲ್ಲ ಅಂದ ಧಿಕ್ಕರಿಸಿ ನಿಂತ ಮೂ ಆಗ ಮೂಳ ಬಸವಂದ ತಪ್ಪಿತ ದೇಕ್ಕ.
ತಪ್ಪಿತ
ತಾಯಿ ಹೇಳ್ತಾಳ ನಿಂದ್ರು ಈಗ ಯುದ್ಧಕ್ಕ.
ಯುದ್ಧಕ
ಬಸವ ಹಲ್ಲ ಕಿಸದ ನಿತ್ರಿ ಮಧ್ಯಾಕ.
ಮಧ್ಯಕ
ಏ ಹಾಲ ಹೆಪ್ಪ ರಕ್ತ ಬೀಗಿ ಮುನಿಗಳಿಗೆ
ಒಂದು
ಏ ಸುರುವ ಮಾಡ್ಯಾಳ ಭೂಮಿ ತೆದ್ದು ಸೃಷ್ಟಿ ಮಾಡೋದಕ್ಕ.
ತಿದ್ದುದಕ ಸೃಷ್ಟಿ
ಏ ಸುರುವ ಮಾಡ್ಯಾಳ ಭೂಮಿ ತೆದ್ದೋದ ಮುಂದ ಒದ್ದೋದಕ್ಕ.
ಆಯ್ತು
ಭುವನೇಶ್ವರಿ ಎಂದ ಭೂಮಿ ಆಗ್ಯದು. ಬಸವನ ಪೌರುಷ ಹೇಳ ಬ್ಯಾಡ ತೇಕ. ಅದರ ಬಗ್ಗೆ ನಿನಗ ತಿಳಿಸುವೆ ಚೊಕ್ಕ. ಬಿಡು ಗೋಲಿ ಆಡು ಹುಡಗಾಟಲ್ಯಾಕ. ಏ ಓತಿ ಕಟ್ಟಿನ ಓಟ ಬೇಲಿಯ ತನಕಾತಿಯ. ಏ ಓಡಿ ಆಡಿ ಮುರ್ಕೊಂಡು ನಿನ್ನ ಸೊಣ ಬೇದ್ಯತ್ತ ಬ್ಯಾಣಕ. ಏ ಓಡಿ ಆಡಿ ಮುರ್ಕೊಂಡು ನಿನ್ನ ಸೊಣ ಬೇದ್ಯತ್ತ ಬ್ಯಾಣಕ. ಮತ್ತೊಂದು ಮಾತು ಹೇಳ್ಯಾರಿ, ಪರಮಾತ್ಮನ ಎಡ ಎಡ ಭಾಗದೊಳಗದಾಳತ್ರಿ ಪಾರ್ವತಿ.
ಏನ ಅದಾಳತ್ತ.
ಅಂದ್ರ ಎಡ ಅಂದ್ರ ಸುಮಾರ, ಬಲ ಅಂದ್ರ ಶ್ರೇಷ್ಠ.
ಹಾ
ನಮ್ಮ ಭಾಗ ಪಜ್ಜನ ಲೆಕ್ಕಲಿ ಆದ್ರ.
ಅವ ಹೇಳ್ತಾನು, ನೀ ಅರ್ಧ ನಾ ಅರ್ಧಂಗಿದ್ದಾನೆ ಅಂದಳತ್ತಾಕೆ.
ಹಾ ಹಾ
ನಿನಗೆ ಅರ್ಧಂಗಿ ಯಾಕಂದಾರಂದ್ರ ಅರ್ಧ ಬುದ್ಧಿ ಹಾಕಿದೀನಿ ಅನ್ನೋ ಅರ್ಧಂಗಿ ಅಂದಾರತ್ತ.
ಓಹೋ, ಅಲ್ಲ ಆಕಿ ಅರ್ಧ ಬುದ್ಧಿ ಹಾಕಿದಾಳ ನಡ್ಲಿಕ್ಕಿ ಅರ್ಧಂಗಿನಿ ಅಂದಾರು ಅಂತ ಹೇಳ್ರಿ.
ಹಾ ಹೆಂಗ?
ದಗದ ಬ್ಯಾರೆ ಆಗ್ಯದ ರೀ.
ದುರ್ಗಾಸುರ ದೈತ್ಯನ ಹೊಡಿಬೇಕಾದ್ರೆ, ಮಹಿಷಾಸುರನ ಮರ್ದನ ಮಾಡ್ಬೇಕಾದ್ರೆ ಬ್ರಹ್ಮ ಇದ್ದ, ವಿಷ್ಣು ಇದ್ದ, ಮಹೇಶ್ವರಿ ಇದ್ದ, ಇಂದ್ರ ಇದ್ದ, ಚಂದ್ರ ಇದ್ದ, ವರುಣ್ ಇದ್ದ, ಗರುಡ ಇದ್ದ, ನಾನಾ ಥರ ಗಂಡ ದೇವತೆಯರಿದ್ರು ನೀವು.
ಹಾ ಹಾ ಎಲ್ಲರೂ ಇದ್ರಲ್ಲ, ಎಲ್ಲ ದೇವರಿದ್ರ ಇದ್ರಲ್ಲ.
ನಮ್ಮ ಆದಿಶಕ್ತಿ ಬ ಕಡೆ ಬಂದ ಅಕ್ಕಿ ಪಾದ ತ್ಯಾಕ ಬಿದ್ದು ಒದ್ದಾಡ್ದೇನು ಕೊಳೆಂಬಿದ್ದಿತ್ತು.
ಅರ್ಧ ಬುದ್ಧಿ ಆಕಿಗೆ.
ಅರ್ಧ ಬುದ್ಧಿ ಅಕ್ಕಿಗೆ ನೀವು ಪೂರ ಬುದ್ಧಿ ಅವ್ರು ಇದ್ರಲೇ.
ಇವ್ರು ಹೊಡ್ಯಂಗಿಲ್ರಿ ಇವ್ರು.
ಇವ್ರು ಹೊಡೆಯವ್ರು ಅಲ್ಲಿ ಇವ್ರು
ಇವ್ರು ಮುಕ್ಳಿ ಕಾಲ ಹಚ್ಚಿ ಓಡಾವ್ರ ಅಟ್ಟ.
ಅಲ್ಲ, ಪೂರ ಬುದ್ಧಿ ಅವ್ರು ಇದ್ರು ನೀವು ಗಂಡ ಹಾಡೋರು.
ಹಾಂ
ಹೆಣ್ಣುಮಗಳ ಕಡೆನ ಮರ್ದನ ಆಗ್ಬೇಕಂತೇಳಿ ಮಹಿಷಾಸುರ ವರ ಪಡೆದಿದ್ದ.
ಹೌದೌದು,
ಹೆಣ್ಣು ಮಗಳ ನೋಡು, ಗಂಡು ಹೆಣ್ಣು ಕೂಡಿರಬಾರ್ದ.
ಕೂಡಿರಬಾರ್ದು,
ಕೂಟ್ ಕೂಡ್ಲಾರ್ದ ಒಬ್ಬಾಕಿ ಹೆಣ್ಮಗಳು ಇರ್ಬೇಕ, ಆಕಿದಿಂದ ನನ್ನ ಮರಣ ಆಗಬೇಕ.
ಇರ್ಬೇಕು. ಹಾಂ ಹಾಂ ಹಾಂ
ವಾದ ಏನ್ ನಡ್ದೈತ್ರಿ? ಶಿವಶಕ್ತಿ.
ಶಕ್ತಿ.
ಹಾ, ಮತ್ತಿವತ್ತು ಪರಮಾತ್ಮನ ಬೆಳೆಸಲಕ್ಕ ಬಂದರಿ.
ಹಾಂ ಹಾಂ
ನಿಮ್ಮ ಮಹಿಷಾಸುರನ ಪರಮಾತ್ಮ ಹೋಗಿ ವಧ ಮಾಡ್ಬೇಕಾಗಿತ್ತು.
ಹೌದು.
ಆದಿಶಕ್ತಿ ಕಡೆ ಯಾಕೆ ಬಂದ್ರಿ ನೀವು?
ಯಾಕೆ ಬರ್ತೀರಿ?
ನಿಮ್ಮ ಹೆಣ್ಣು ದೇವ್ರ ಅರ್ಧ ಬುದ್ಧಿ ಹೋದಾವ ಅಂತೇಳಿ ಬರಬಾರ್ದಾಗಿತ್ತಲ್ಲ.
ಹಾಂ ಇಲ್ಲ ಇಲ್ಲ,
ಹಂಗಿಲ್ರಿ, ಸುಮ್ಮನೆ ಇಲ್ಲಿ ಅಟ್ಟ ಅರ್ಧ ಬುದ್ಧಿ ಆಕಿ ಅನ್ನೋದು
ಇವರು ಅನುಕೂಲ ಸಿಂಧುನ ಓದ್ಯಾರ ಹೆಚ್ಚ.
ಹೆಂಗ್ರಿ?
ಅವ್ರಿಗೆ ಯಾವ್ದು ಬರ್ತೈತೋ ಯಾವ್ದು ಗಂಡು ಹೆಚ್ಚಾಕತ್ತೀವೋ ಅಂತ ಪ ಕತೆ ಹೇಳ್ಕೊತ್ಕೊಂಡಿರ್ತಾರ.
ಹಾ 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 ಹಾ
ಯಾಕ ಹೆಣ್ಣು ಹೆಚ್ಚ ಕತೆಗಳು ಇಲ್ಲ ರಗಡದವಲ್ಲ.
ರಗಡ್ ತುಳಸಿ ದಾಸ ಹೆಣ್ತಿ ದಾಸ ಆಗಿ ಉಳ್ದಾನ ಇನ್ನತನ ತುಳಸಿ ದಾಸ ಅಂತ ಹೆಸರು ಬಂದತಿ ಅವಂಗ.
ಹಾಂ ಈಗ ಹೌದು ಹೌದು.
ಬರೇ ಒಂದೊಂದು ಮಾತಿಗೆ
ಹಾಂ
ಇರ್ಲಿ. ಈ ವಿಷಯ ಯಾವ್ದು ಬಂದತಿ ಅದನ್ನ ತಗೊಂಡ್ರಿ, ಆಮ್ಯಾಗ ಇದನ್ನ ಹಿಡಿನು. ಮಹಿಷಾಸುರನ ಮರ್ದನ ಮಾಡ್ಬೇಕಾದ್ರೆ ಹೆಣ್ಣು ಬೇಕಾತು, ಸುಂಬ ನಿಶುಂಬನ ಹೊಡಿಬೇಕಾದ್ರೆ ಹೆಣ್ಣು ಬೇಕಾತು, ರಕ್ತ ಬೀಜಾಸುರನ ಹೊಡಿಬೇಕಾದ್ರೆ ಹೆಣ್ಣು ಬೇಕಾತು.
ಹಾಂ ಖರೆ ಐತಿ. ಹಾಂ
ಹಾ, ಮತ್ತೆ ಇಂಥ ದೈತರ್ನೆಲ್ಲ ಹೊಡಿಬೇಕಾದ್ರೆ ಹೆಣ್ಣಿನ ಕೈಯಾಗ ಆಗ್ಯಾವ.
ಆಗಿತ್ತು.
ನಿಮ್ಮ ಗಂಡ ದೇವ್ರೇನು ಸುಗ್ಗ್ಯಾ ಕಬ್ಬ ಕಡ್ಲ್ಯಾಕ ಹೋಗಿದ್ದು ನೀ ಎಲ್ಲ? ಎಲ್ಲಿ ಹೋಗಿದ್ರಿ ನೀವು ಗಂಡ ದೇವ್ರು?
ಹಾಂ ಹಾಂ ಹಾಂ
ಮಾಡ್ಲಿಲ್ಲ ಯಾಕೆ ಮರ್ದನ? ತಾಕತ್ತು ಕೊಟ್ಟನಿ, ಕೈ ಕೊಟ್ಟನಿ, ಕಾಲು ಕೊಟ್ಟನಿ, ಬೇಕಾಗಿಲ್ಲ ನನಗೆ.
ಇಲ್ಲ.
ಬಂದ್ರಿ ಯಾಕೆ ನನ್ನ ತಕ ಇದು ಅಟ್ಟ ಹೇಳ.
ಹಾಂ
ಬರಬಾರ್ದ ದೊಡ್ಡವ್ರಿದ್ದವ್ರು.
ಹಾಂ
ಇಲ್ಲಿ ಒಂದು ಮಾತ್ರಿ. ಮತ್ತು ಇದು ಅಲ್ಲದ ಇನ್ನೊಂದು ಮಾತು ಹೇಳಿರಿಪ್ಪ, ಎಲ್ಲ ಪರಮಾತ್ಮನದಿಂದ ಆಗ್ಯದರಿ. ಪರಮಾತ್ಮ ಇಂದ ಏನು ನಡ್ಕೋತೀರಿ ನಡ್ಕೋರಿ, ಅದನ್ನೆಲ್ಲ ಕೊಡ್ತಾನ್ರಿ ಪರಮಾತ್ಮ.
ಹಾಂ
ಯಾರಿಗೇನು ಕೊಟ್ಟಾನು? ಕೊಡ್ಲಾಕ ಐತೇನು ಇವನು ತ್ಯಾಕ?
ಹಾಂ
ಈಗ ನೋಡ್ರಿ ಹೆಂಗೈತಿ ಗೊತ್ತೇನ?
ಹೆಂಗ?
ಬರೇ ಒಂದು ಗಾಡಿ ಖರೀದಿ ಮಾಡೋರದೀವಿ ಅಂದ್ರೂ ಆ ಗಾಡಿ ಖರೀದಿ ಮಾಡಬೇಕಾದ್ರೆ ಲೋನ್ ಕೊಡೋರು ಹಂಗ ಕೊಡಂಗಿಲ್ರಿ ಡೈರೆಕ್ಟ್ ಗಾಡಿ.
ಹಾಂ ಹಾಂ ಹೆಂಗೆ ಮಾಡ್ತಾರ?
ಹಿಂದ ನಿಂದ ಆಸ್ತಿ ಏನೈತಿ ಅಂತ ಬಂದು ಅದನ್ನ ನೋಡಿ ಲೋನ್ ಮ್ಯಾಗ ಕೊಡ್ತಾರ ಗಾಡಿ.
ಯಾಕ?
ಯಾಕ? ನಾಳೆ ಗಾಡಿ ಕಂತು ಇವಂಗ ತುಂಬುದಾಗ್ಲಿಕ್ಕಂದ್ರೆ ಇದ್ದ ಆಸ್ತಿರೇ ಬರ್ಕೊಂಡು ಹೋಗ್ಬೇಕಂತ ಹೇಳಿ.
ಹಾಂ ಹಾಂ
ಯಾಕ? ಹಿಂದ ಇದ್ದ ಆಸ್ತಿರೇ ಬರ್ಕೊಂಡು ಹೋಗ್ಬೇಕಂತ ಹೇಳಿ ಆಸ್ತಿ ನೋಡಿ ಕೊಡ್ತಾರ ಗಾಡಿ.
ಮತ್ತೆ ಇವನ ಚಲೆ ಅಂತ ಆಸ್ತಿ
ಮತ್ತ ನೀ ಮತ್ತೊಬ್ರಿಗೆ ಕೂತು ಪರಮಾತ್ಮ ಮತ್ತೊಬ್ರಿಗೆ ನೀ ಕೊಡ್ಬೇಕಾದ್ರೆ ನಿನ್ನ ಹತ್ಯಾಕ ಐತಿ ಏನ?
ಬೇಕಲ್ಲ, ಕೊಡಬಾ ಅಂತೇಳಿ.
ನಿನ್ನ ಮೈ ಮೇಲೆ ಹಾಕೊಲಾಕ ಒಂದು ಬಟ್ ಅರಿವಿಲ್ಲ.
ಹಾಂ ಹಾಂ
ಸುಡಗಾಡದಾಗ ಕೂತ್ ಕಿಸಿಂದ ಬೂದಿ ಬಡ್ಕೊಂಡು ಹುಲಿ ಚರ್ಮ ಸುತ್ತಕೊಂಡು ತಿರುಗಲಕ್ ಹತ್ತೇದಿ.
ಹಾಂ ಹಾಂ ಹಾ.
ಯಾರಿಗೇನು ಕೊಡ್ತೀನಿ? ನೀವು ಕುಡಾವ್ರಲ್ಲ, ಗಂಡು ಹಾಡೋರು.
ಹಾ ಹಾ.
ಬೇಡ್ಕೋತ ತಿರ್ಗವ್ರಿನ.
ಹಾ ಹಾ.
ಅಮ್ಮಗೆ ಅಂತ ಹೇಳಿ ಪ್ರತಿಯೊಂದು ಮನೆಗೆ ನಾವು ಬೇಡವ್ರಲ್ಲ.
ಹಾ ಹಾ.
ನನ್ನ ತಕ್ಕ ಬೇಡ್ಲಕ್ಕ ಬಂದವ್ ನೀಡವ್ರ.
ನಮಗೆ ನೀಡೋದು ಬರೀ.
ದಾನದ ಕೈ ನಂದ, ಬೇಡ್ಕೊಳ್ ಕೈ ನಿಂದ.
ಖರೆ ಐತ್ಲ್ಯಾ.
ನಿನಗ ನನಗ ಜಮೀನ್ ಆಸ್ಮಾನ ಪರಕದ ಬಾಗಪ್ಪಜ್ಜ.
ಭಾಳ ಫರಕ್ ಐತಿ.
ಅದಕ್ಕೆ ಇರ್ಲಿ.
ಹಾ.
ನಡೀಲ್ರಿ.
ನಡೀಲಿ.